ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳಿದ್ದಾವೆ, ಆ ಎಲ್ಲವನ್ನು ಕೂಡ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಹಾಗೆ ನಿನ್ನೆ ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ಗಳು ಬಂದಿತ್ತು, ಅದನ್ನು ಮಾರ್ನಿಂಗ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ. ಆ ನ್ಯೂಸ್ಗಳಿಗೆ ರಿಯಾಕ್ಷನ್ ಹೇಗಿದೆ ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಗೆಳೆಯರಿ, ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ಇವತ್ತು ಕೂಡ ಮಾರ್ಕೆಟ್ ತನ್ನ ಹೊಸ ಆಲ್ ಟೈಮ್ ಹೈ ಅನ್ನ ಅಚೀವ್ ಮಾಡಿದೆ. ಸೆನ್ಸೆಕ್ಸ್ ಇವತ್ತು 72,484ನ ಟಚ್ ಮಾಡಿ 72,410ಕ್ಕೆ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸ್ಟಿಲ್ 371 ಪಾಯಿಂಟ್ಸ್ ಅಥವಾ 0.5% ರ್ಯಾಲಿ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಸಾಂತಾ ರ್ಯಾಲಿ ಚೆನ್ನಾಗಿ ಮೇಲೆ ಹೋಗ್ತಿದೆ ಅಂತ ಹೇಳ್ಬೋದು. ಇನ್ನು 3 ಟ್ರೇಡಿಂಗ್ ಸೆಷನ್ಸ್ ಇದಿರುತ್ತೆ. ಅಂದ್ರೆ ಸಾಂತಾ ರ್ಯಾಲಿ ಅಂತಲ್ಲ, ರ್ಯಾಲಿ ಇರುತ್ತೋ ಡೌನ್ ಫಾಲ್ ಇರುತ್ತೋ, ಬಟ್ ಅದರ ಎಫೆಕ್ಟ್ ಅಂತೂ ಸಾಂತಾ ರ್ಯಾಲಿನ ನಾವು ಜನವರಿ 2ನೇ ತಾರೀಕುವರೆಗೂ ಕೂಡ ನೋಡಬಹುದು. ಬಟ್ ನೋಡೋಣ, ಇನ್ನು 3 ಟ್ರೇಡಿಂಗ್ ಸೆಷನ್ಸ್ ಬಾಕಿ ಇದೆ, ಮುಂದುವರೆದ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ ಅಂತ. ಹಾಗೆ ನೆಕ್ಸ್ಟ್ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ಇಲ್ಲೂ ಕೂಡ 123 ಪಾಯಿಂಟ್ಸ್ ಅಥವಾ 0.5% ರ್ಯಾಲಿ ನಿಫ್ಟಿಯಲ್ಲೂ ಕೂಡ ಕಂಡು ಬಂದಿದೆ. ಇವತ್ತು ಇಲ್ಲೂ ಕೂಡ ಆಲ್ ಟೈಮ್ ಹೈ ನೋಡಬಹುದು, 21,801 ಟಚ್ ಮಾಡಿದೆ. ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ ಕಂಡು ಬರ್ತಾ ಇದೆ, ಅದನ್ನು ನಾವು ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ 0.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಆಟೋ 1% ರ್ಯಾಲಿ ಕಂಡು ಬಂದಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. FMCG ನಲ್ಲಿ ಇವತ್ತು 1.35% ರ್ಯಾಲಿ ಕಂಡು ಬಂದಿದೆ. IT ಇವತ್ತು ಫ್ಲಾಟ್ ಪರ್ಫಾರ್ಮೆನ್ಸ್ ಅಥವಾ ಸ್ವಲ್ಪ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಅದೊಂದು ಸ್ವಲ್ಪ ಲ್ಯಾಗಿಂಗ್ ಇವತ್ತು ಅಂತ ಹೇಳ್ಬೋದು. ಹಾಗೆ ಫಾರ್ಮಾ ಕೂಡ ನೋಡಬಹುದು, ಮೋರ್ ದನ್ 1% ರ್ಯಾಲಿ ಕಂಡು ಬಂದಿದೆ. ಹಾಗೆ PSU ಬ್ಯಾಂಕ್ಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ, more than 1% rally. So overall ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು, ಎಕ್ಸೆಪ್ಟ್ ನಿಫ್ಟಿ IT. ನೋಡೋಣ ಮುಂದುವರೆದು ನಾಳೆ ನಾಡಿದ್ದು ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ ಅಂತ. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಬರೋದಾದ್ರೆ, ಮೊದಲಿಗೆ ಇವತ್ತು ಎಲ್ಲರ ಫೋಕಸ್ ಅಲ್ಲಿ ಇದ್ದಿದ್ದು ಕೆನರಾ ಬ್ಯಾಂಕ್ ತನ್ನ ಮ್ಯೂಚುವಲ್ ಫಂಡ್ ಆರ್ಮನ IPO ಮೂಲಕ ಲಿಸ್ಟ್ ಮಾಡುವಂತ ನಿರ್ಧಾರವನ್ನು ತಗೊಂಡಿದೆ. ಆ ಕಾರಣಕ್ಕಾಗಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೆನರಾ ಬ್ಯಾಂಕ್ ಅಲ್ಲಿ ಕಂಡು ಬಂತು. 1.70% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಮಾರ್ನಿಂಗ್ ಇನ್ನೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಹೋಗಿತ್ತು, ಅದರ ನಂತರ ಸ್ವಲ್ಪ ಡೌನ್ ಕೂಡ ಆಗಿದೆ. ಸ್ಟಿಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಜೊತೆಗೆ ಮಾರ್ಕೆಟ್ ಈ ನ್ಯೂಸ್ಗೆ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡಿದೆ, ಇದನ್ನ ನೆಗೆಟಿವ್ ಆಗಿ ಏನು ತಗೊಂಡಿಲ್ಲ, ಅದು ತುಂಬಾನೇ ಇಂಪಾರ್ಟೆಂಟ್. ಕೆಲವೊಂದ್ಸಲ ಕಂಪನಿಗಳು ಕೆಲವು ನಿರ್ಧಾರವನ್ನು ತಗೊಂಡಾಗ ಮಾರ್ಕೆಟ್ ಅದನ್ನ ನೆಗೆಟಿವ್ ಆಗಿ ತಗೊಂಡು ನೆಗೆಟಿವ್ ರಿಯಾಕ್ಷನ್ ಕೊಡುತ್ತೆ. ಬಟ್ ಆ ರೀತಿ ರಿಯಾಕ್ಷನ್ ಏನು ಬಂದಿಲ್ಲ, ಅದೊಂದೇ ಇದಕ್ಕೆ ಬಿಗ್ ನ್ಯೂಸ್ ಅಂತ ಹೇಳ್ಬೋದು. Next stock Tata Power. Morning ವಿಡಿಯೋದಲ್ಲಿ ಮೆನ್ಷನ್ ಮಾಡಿದೆ. PFC ಇಂದ ಒಂದು ನ್ಯೂಸ್ ಬಂದಿತ್ತು, ಸುಮಾರು 18 ಕೋಟಿ ಡೀಲ್ ಮಾಡ್ಕೊಂಡಿತ್ತು. ಆ ನ್ಯೂಸ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಸೊ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಟಾಟಾ ಪವರ್ ಅಲ್ಲಿ. ಎಸ್ಪೆಷಲಿ ಕೊನೆ ಮೂಮೆಂಟ್ ಅಲ್ಲಿ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಮೇ ಬಿ ಯಾರೋ ಬಿಗ್ ಪ್ಲೇಯರ್ಸ್ ಇಲ್ಲಿ ಬೈ ಮಾಡಿರೋ ಅಂತ ಲಕ್ಷಣ ಕಾಣ್ತಾ ಇದೆ. ನೋಡೋಣ ಏನಾದ್ರು ಅಪ್ಡೇಟ್ಸ್ ಬರುತ್ತಾ ಅಂತ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಟಾಟಾ ಪವರ್ ಅಲ್ಲಿ ಇವತ್ತು ಕಂಡು ಬಂದಿದೆ. ನೆಕ್ಸ್ಟ್ PFC ನಲ್ಲಿ ಅಂತ ರಿಯಾಕ್ಷನ್ ಏನು ಕಂಡು ಬರಲಿಲ್ಲ, ಮಾಮೂಲಿ ನಾರ್ಮಲ್ ಪರ್ಫಾರ್ಮೆನ್ಸ್. ಆದ್ರೆ ಮಧ್ಯೆ ಸ್ವಲ್ಪ ರ್ಯಾಲಿ ಕೂಡ ಕಂಡು ಬಂದಿತ್ತು. ಬಟ್ ಅದ್ರ ನಂತರ ಹೈಯಿಂದ ಇವತ್ತು ಪ್ರಾಫಿಟ್ ಬುಕಿಂಗ್ ಕಂಡು ಬಂತು, ಮತ್ತೆ ನೆಗೆಟಿವ್ ಕೂಡ ಹೋಗಿತ್ತು ಕೊನೆ ಮೂಮೆಂಟ್ ಅಲ್ಲಿ.
ಸ್ವಲ್ಪ ಬೈಯಿಂಗ್ ಕಂಡು ಬಂದಿದೆ. ಸೊ ಇದರಲ್ಲಿ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ PTC India ಬಗ್ಗೆ ಕೂಡ ಅಪ್ಡೇಟ್ ಅನ್ನು ಕೊಟ್ಟಿದೆ. ಒಂದು ನ್ಯೂಸ್ ಬಂದಿತ್ತು. ಸೊ ಇವತ್ತು ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿಲ್ಲ, 1% ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸ್ಟಿಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಸುಲಾ ವೈನ್ ಯಾರ್ಡ್ಸ್ ಕ್ರಿಸ್ಮಸ್ ಟೈಮಲ್ಲಿ ತುಂಬಾ ಜನ ವಿಸಿಟ್ ಮಾಡಿದ್ದಾರೆ ಅನ್ನೋಂಥ ನ್ಯೂಸ್ ಬಂದಿತ್ತು. ಅದನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೂಡ ಮೆನ್ಷನ್ ಮಾಡಿದ್ದೆ. ಸೊ ಆಲ್ಮೋಸ್ಟ್ ನೋಡಬಹುದು, ಇವತ್ತು 5% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನೀವು ಇಲ್ಲಿ ನೋಡಬಹುದು, Sula Vineyards gains over 6% on receiving record visitors on Christmas weekend. ಇನ್ನು ಹೊಸ ವರ್ಷಕ್ಕೂ ಕೂಡ ಈ ವಿಸಿಟರ್ಸ್ ಜಾಸ್ತಿ ಆಗುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಸೊ ಎಲ್ಲ ಎಕ್ಸ್ಪೆಕ್ಟೇಷನ್ ಮೇಲೆ ಇವತ್ತು ಸ್ಟಾಕ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿಯನ್ನ. ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ ನೋಡಬಹುದು, 2022ರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಜೊತೆಗೆ ನಮ್ಮ ಬೆಂಗಳೂರು ರೀಜನ್ ಅಲ್ಲಿ ಇರುವಂತಹ ಕಂಪನಿ. ಇಲ್ಲೇ ರೆಸಾರ್ಟ್ ಎಲ್ಲ ಇದೆ ಅಂತ ನಾನು ನೋಡಿದೀನಿ, ಬಟ್ ಹೋಗಿಲ್ಲ. ಇದ್ರ ಬಗ್ಗೆ ಸ್ಟಡಿ ಮಾಡುವಾಗ ತಿಳ್ಕೊಂಡಿರುವಂತಹ ನ್ಯೂಸ್. ಸೊ ನೀವು ಬೇಕಿದ್ರೆ ಬೆಂಗಳೂರು ನಿಯರ್ ಬೈ ಇರೋರು ತಿಳ್ಕೊಂಡು ಒಂದ್ಸಲ ವಿಸಿಟ್ ಕೂಡ ಮಾಡಬಹುದು ಇಂಟ್ರೆಸ್ಟ್ ಇದ್ರೆ. ನೆಕ್ಸ್ಟ್ KPI green, ಇದ್ರ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದೆ. ಕಂಪನಿ 30ನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ, ಬೋನಸ್ ಕೊಡೋದ್ರ ಬಗ್ಗೆ ಡಿಸಿಷನ್ ಅನ್ನ ತಗೊಳ್ಳಿಕ್ಕೆ. ಸೊ ಆ ನ್ಯೂಸ್ ಬಂದಿತ್ತು. ಇವತ್ತು ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಆಲ್ಮೋಸ್ಟ್ 5% ಪಾಸಿಟಿವ್ ಪರ್ಫಾರ್ಮೆನ್ಸ್ KPI green ಅಲ್ಲಿ ಕಂಡು ಬಂದಿದೆ. ನೋಡೋಣ 30ನೇ ತಾರೀಕು ಯಾವ ರೀತಿ ಡಿಸಿಷನ್ ಅನ್ನ ತಗೊಳುತ್ತೆ ಅಂತ, ಹೊಸ ವರ್ಷಕ್ಕೆ ಶೇರ್ ಹೋಲ್ಡರ್ಸ್ಗೆ ಯಾವ ರೀತಿ ಗಿಫ್ಟ್ ಕೊಡುತ್ತೆ ಅಂತ. ಅಬ್ವಿಯಸ್ಲಿ ಈಗಾಗಲೇ ಗಿಫ್ಟ್ ಶುರುವಾಗಿದೆ ಅಂತಾನೆ ಹೇಳ್ಬೋದು, ಯಾಕಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಮೂಲಕ. ಸ್ಟಿಲ್ ಬೋನಸ್ ಡಿಸಿಷನ್ ಅಲ್ಲಿ ಏನ್ ತಗೊಳುತ್ತೆ ಅಂತ ನೋಡಬೇಕು. ಹಾಗೆ ನೆಕ್ಸ್ಟ್ ಹುಡ್ಕೋ. ಹುಡ್ಕೋ ಬಗ್ಗೆ ಕೂಡ ನಿನ್ನೆ ಸಂಜೆ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದೆ, ಇವತ್ತು ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದೆ. 14,500 ಕೋಟಿ ಒಪ್ಪಂದವನ್ನು ಮಾಡ್ಕೊಂಡಿದೆ ಗುಜರಾತ್ ಗವರ್ನಮೆಂಟ್ ನ ಜೊತೆ ಅಂತ. ಇವತ್ತು ನೋಡಬಹುದು, 12%ಗಿಂತ ಜಾಸ್ತಿ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಇಲ್ಲೆಲ್ಲ ಕೂಡ ಅದೇ ನ್ಯೂಸ್ ಇದೆ, ನೋಡಬಹುದು. ಇದು ಒಂದು ಸರ್ಕಾರಿ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಝೊಮ್ಯಾಟೊ. ಝೊಮ್ಯಾಟೊದ ನ್ಯೂಸ್ ಅನ್ನು ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದೆ. ಇವತ್ತು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ನೋಡಿ ಅಂತ. ಯಾಕಂದ್ರೆ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ 402 ಕೋಟಿ ಟ್ಯಾಕ್ಸ್ ಡಿಮಾಂಡ್ ಬಂದಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ನೀವು ಇಲ್ಲಿ ನೋಡಬಹುದು ಹೆಡ್ಲೈನ್ ಅನ್ನ. ಕಂಪನಿ ಸರ್ವಿಸ್ ಚಾರ್ಜ್ ಮಾಡಿರೋದ್ರ ಮೇಲೆ ಟ್ಯಾಕ್ಸ್ ಅನ್ನ ಕಟ್ಟಿಲ್ಲ, ಡ್ಯೂ ಉಳಿಸ್ಕೊಂಡಿದೆ ಅನ್ನೋ ಕಾರಣಕ್ಕೆ GST department notice ಅನ್ನ ಕೊಟ್ಟಿದೆ, 402 ಕೋಟಿ ಟ್ಯಾಕ್ಸ್ ಪೇ ಮಾಡಿ ಅಂತ. ಸೊ ಆ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಇವತ್ತು 3% ಡೌನ್ ಫಾಲ್ ಆಗಿದೆ. ಕಾರಣ ನಿಮ್ಗೆಲ್ರಿಗೂ ಗೊತ್ತಿದೆ, ಈ ಕಂಪನಿ ಲಾಸ್ ಅಲ್ಲಿ ಇದ್ದಂತಹ ಕಂಪನಿ ಇತ್ತೀಚೆಗೆ ಲಾಸ್ಟ್ ಎರಡು ಕ್ವಾರ್ಟರ್ ಅಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ಇಂತಹ ಸಮಯದಲ್ಲಿ ಈ ರೀತಿ ನ್ಯೂಸ್ ಬರೋದು ಖಂಡಿತ ಮತ್ತೆ ಅಗೈನ್ ಆ ಸ್ಟಾಕ್ ಅನ್ನ ಲಾಸ್ಗೆ ತಳ್ಳುವಂತ ಚಾನ್ಸಸ್ ಇರುತ್ತೆ. ಹಾಗಂತ ನಾಳೆ ಹೋಗ್ಬಿಟ್ಟು ಝೊಮ್ಯಾಟೊ ಏನು ಪೇ ಮಾಡೋದಿಲ್ಲ ಅವರು. ಮತ್ತೆ ಅಪೀಲಿಂಗ್, ರಿ ಅಪೀಲಿಂಗ್, ಕೋರ್ಟ್ಗೆ ಹೋಗೋದು ಇವೆಲ್ಲ ನಡೀತಾ ಇರುತ್ತೆ. ಬಟ್ ಕಂಪನಿ ಅಗೇನೆಸ್ಟ್ ಬಂದ್ರೆ ನ್ಯೂಸ್, ಆಗ ಪೇ ಮಾಡಲೇಬೇಕಾಗುತ್ತೆ. ಸೊ ಎಲ್ಲ ನ್ಯೂಸ್ಗಳ ಮುಖಾಂತರ ನೋಡೋದಾದ್ರೆ ಖಂಡಿತ ಇದು ನೆಗೆಟಿವ್ ನ್ಯೂಸೇ. ಬಟ್ ನೋಡೋಣ ಕಂಪನಿ ಯಾವ ರೀತಿ ಡಿಸಿಷನ್ ಅನ್ನು ತಗೊಳುತ್ತೆ ಅಂತ. ಹಾಗಂತ ಕಂಪನಿ ಮುಳುಗೋಗುತ್ತೆ ಅನ್ನೋದು ಇದರ ಅರ್ಥ ಅಲ್ಲ. ಬಟ್ ಇತ್ತೀಚೆಗೆ ಪ್ರಾಫಿಟ್ಗೆ ಬಂದಂತ ಕಂಪನಿ ಈ ರೀತಿ ನ್ಯೂಸ್ ಬಂದ್ರೆ ಖಂಡಿತ ಅಗೇನ್ ಲಾಸ್ ಹೋಗುವಂತ ಚಾನ್ಸಸ್ ಇರುತ್ತೆ ಪೇ ಮಾಡಿದ್ರೆ. ಪೇ ಮಾಡ್ಲಿಲ್ಲ ಅಂತ ಹೇಳಕ್ಕಾಗಲ್ಲ. ಬಟ್ ಅಗೇನ್ ಒಂದಷ್ಟು ದಿನ ಹಗ್ಗಜಗ್ಗಾಟ ನಡೀತಾ ಇರುತ್ತೆ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಹಾಗೂ ಝೊಮ್ಯಾಟೊ ನಡುವೆ. ಸೊ ನೋಡೋಣ ಯಾವ ರೀತಿ ಮುಂದುವರೆದು ನ್ಯೂಸ್ಗಳು ಬರ್ತವೆ ಅಂತ.
ನೆಕ್ಸ್ಟ್ ಐನಾಕ್ಸ್ ವಿಂಡ್ ಅಲ್ಲಿ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೋಡಬಹುದು, 2.5% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ಇದರ ಜೊತೆ ಐನಾಕ್ಸ್ ವಿಂಡ್ ಎನರ್ಜಿ ಇಲ್ಲೂ ಕೂಡ ನೋಡಬಹುದು, 1.5% ರ್ಯಾಲಿ ಕಂಡು ಬಂದಿದೆ. ಎರಡು ಕಡೆ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಜೊತೆಗೆ ಸ್ವಲ್ಪ ಈ ಹೆಸರುಗಳು ಕನ್ಫ್ಯೂಸಿಂಗ್ ಇತ್ತು ಇಷ್ಟು ದಿನ, ಐನಾಕ್ಸ್ ವಿಂಡ್ ಎನರ್ಜಿ ಹಾಗೆ ಐನಾಕ್ಸ್ ವಿಂಡ್. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಈ ಕಂಪನಿಯ ಮ್ಯಾನೇಜ್ಮೆಂಟ್ ಈ ಹಿಂದೆ ಈ ಎರಡು ಕಂಪನಿಗಳ ಮರ್ಜರ್ ಬಗ್ಗೆ ಡಿಸಿಷನ್ ಅನ್ನು ತಗೊಂಡಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಒಂದು ಅಪ್ಡೇಟ್ ಬಂದಿದೆ. ಅದನ್ನ ನೀವು ಇಲ್ಲಿ ನೋಡಬಹುದು. "Inox Wind gets clearances from BSE, NSE on merger scheme." ಅಂದ್ರೆ BSE, NSE ಇಂದ NOC ಸಿಕ್ಕಿದೆ ಈ ಮರ್ಜರ್ಗೆ ಸಂಬಂಧಪಟ್ಟಂತೆ. ಸೊ ಈ ಮರ್ಜರ್ ಅನ್ನ ಜೂನ್ ಅಲ್ಲಿ ಅನೌನ್ಸ್ ಮಾಡಿತ್ತು ಕಂಪನಿ. ಈಗ NSE, BSE ಇಂದ ಅಪ್ರೂವಲ್ ಸಿಕ್ಕಿದೆ. ಇನ್ನು ಸಾಕಷ್ಟು ಅಪ್ರೂವಲ್ಸ್ ಬೇಕಾಗುತ್ತೆ. ಬಟ್ ಒಂದ್ ಹೆಜ್ಜೆ ಮುಂದೆ ಹೋದಾಗೆ ಈ ಪ್ರೊಸೀಜರ್ ಅಲ್ಲಿ. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಹಾಗೆ ಐನಾಕ್ಸ್ ವಿಂಡ್ ಎನರ್ಜಿಯನ್ನ ಐನಾಕ್ಸ್ ವಿಂಡ್ ಅಲ್ಲಿ ಮರ್ಜ್ ಮಾಡ್ತಿದ್ದಾರೆ. ಸೊ ಅಂದ್ರೆ ಮುಂದಿನ ದಿನಗಳಲ್ಲಿ ಈ ಮರ್ಜರ್ ಕಂಪ್ಲೀಟ್ ಆದ್ಮೇಲೆ ಐನಾಕ್ಸ್ ವಿಂಡ್ ಎನರ್ಜಿ ಇರೋದಿಲ್ಲ, ಈ ಕಂಪನಿ ಇರೋದಿಲ್ಲ, ಓನ್ಲಿ ಐನಾಕ್ಸ್ ವಿಂಡ್ ಮಾತ್ರ ಇರುತ್ತೆ. ಸೊ ಇದಕ್ಕೆ ಸ್ಕೀಮ್ ಆಫ್ ಅಮಲ್ಗಮೇಷನ್ ಕೂಡ ಈಗಾಗಲೇ ಕಂಪನಿ ಅನೌನ್ಸ್ ಮಾಡಿತ್ತು ಈ ಹಿಂದೆ. ನೋಡ್ಬೋದು ಇಲ್ಲಿ, 10 ಐನಾಕ್ಸ್ ವಿಂಡ್ ಎನರ್ಜಿ ಶೇರ್ಸ್ ಇದ್ರೆ 158 ಐನಾಕ್ಸ್ ವಿಂಡ್ ಶೇರ್ಗಳು ಸಿಗುತ್ತೆ ಐನಾಕ್ಸ್ ವಿಂಡ್ ಎನರ್ಜಿ ಶೇರ್ ಹೋಲ್ಡರ್ಸ್ಗೆ. ಹಾಗೆ ಇಲ್ಲಿ ಐನಾಕ್ಸ್ ವಿಂಡ್ ಶೇರ್ ಹೋಲ್ಡರ್ಸ್ಗೆ ಏನು ಸಿಗೋದಿಲ್ಲ. ಐನಾಕ್ಸ್ ವಿಂಡ್ ಎನರ್ಜಿ ಹೋಲ್ಡರ್ಸ್ಗೆ ಮಾತ್ರ 158 ಶೇರ್ಗಳು ಸಿಗುತ್ತೆ ಎವರಿ 10 ಶೇರ್ಸ್ಗೆ. ಇದ್ರ ಜೊತೆ ನೋಡಬಹುದು, 10 ಶೇರ್ ವಾರಂಟ್ಸ್ ಕೂಡ ಐನಾಕ್ಸ್ ವಿಂಡ್ ಎನರ್ಜಿಗೆ ಸಿಗುತ್ತೆ, 847 ಈಚ್ ಇರೋಂಥದ್ದು. ಇದಿಷ್ಟು ಸ್ಕೀಮ್ ಆಫ್ ಅಮಲ್ಗಮೇಷನ್. ಸೊ ನ್ಯೂಸ್ ಬಂದ್ಮೇಲೆ ಎರಡು ಸ್ಟಾಕ್ ಅಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಷ್ಟು ದಿನ ಐನಾಕ್ಸ್ ವಿಂಡ್ ಅಂದ್ರೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಿತ್ತು. ಇನ್ನು ಮುಂದೆ ಆ ಕನ್ಫ್ಯೂಷನ್ ಇರೋದಿಲ್ಲ ಒನ್ಸ್ ಮರ್ಜರ್ ಕಂಪ್ಲೀಟ್ ಆದ್ರೆ. ನೆಕ್ಸ್ಟ್ ಸುಜ್ಲಾನ್ ಎನರ್ಜಿ. ಇವತ್ತು ಹತ್ರ 3% ರ್ಯಾಲಿ ಸುಜ್ಲಾನ್ ಎನರ್ಜಿನಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಗೆ ಸಿಕ್ಕಿರುವಂತಹ ಒಂದು ಹೊಸ ಆರ್ಡರ್. ನೀವು ಇಲ್ಲಿ ನೋಡಬಹುದು, "Suzlon bags 300 megawatt wind energy project from Apraava Energy." 100 wind turbines order ಈ ಕಂಪನಿಗೆ ಸಿಕ್ಕಿದೆ, ಅದು ಕರ್ನಾಟಕದಿಂದ. ಸೊ ಕಾರಣಕ್ಕಾಗಿ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಇನ್ ಕೇಸ್ ಇದೇ ರೀತಿ ಆರ್ಡರ್ಗಳು ಈ ಕಂಪನಿಗೆ ಸಿಗ್ತಾ ಹೋದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಬಟ್ ರಿಸ್ಕಿ ಸ್ಟಾಕ್. ರಿಸ್ಕಿ ಯಾಕೆ ಅಂತಂದ್ರೆ ಇದರ ಮ್ಯಾಕ್ಸಿಮಮ್ ಚಾರ್ಟ್ ನೀವು ಇಲ್ಲಿ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಆದ್ರೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಬಟ್ ಈ ಹಿಂದೆ ಈ ಕಂಪನಿಯ ಅದೃಷ್ಟ ಸರಿ ಇರಲಿಲ್ಲ. ಸೊ ಈಗ ಕೆಲವೊಂದು ಬದಲಾವಣೆಗಳಾಗಿದ್ದಾವೆ. ನೋಡೋಣ ಎಷ್ಟರ ಮಟ್ಟಿಗೆ ಅದು ಲಾಂಗ್ ಟರ್ಮ್ಗೆ ಕಂಟಿನ್ಯೂ ಆಗುತ್ತೆ ಅಂತ. ಸೊ ಇಲ್ಲಿ ರಿಸ್ಕ್ ಜಾಸ್ತಿ ಇರೋದ್ರಿಂದ ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನು ತಗೊಳ್ಬೇಕಾಗುತ್ತೆ. ಜಸ್ಟ್ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಖಂಡಿತ ಮಾಡಬಾರ್ದು. ನೆಕ್ಸ್ಟ್ IREDA. ಇದರಲ್ಲಿ ಇವತ್ತು ಕೂಡ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ. ತುಂಬಾ ಪ್ರಶ್ನೆಗಳು ಈ ಸ್ಟಾಕ್ ಬಗ್ಗೆ ಬರ್ತಾ ಇರ್ತವೆ, ಏನ್ ಮಾಡೋದು, ಕಂಟಿನ್ಯೂಸ್ ಬೀಳ್ತಾ ಇದೆ ಅಂತ. ಮಾರ್ಕೆಟ್ ಅಲ್ಲಿ ಇದು ಕಾಮನ್. ಯಾಕಂದ್ರೆ ಲಿಸ್ಟ್ ಆದಾಗಿಂದ ಕಂಟಿನ್ಯೂಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಂತಹ ಕಂಪನಿಗಳು ಅಬ್ವಿಯಸ್ಲಿ ಒಂದ್ ಕಡೆಯಿಂದ ಬಿದ್ದೇ ಬೀಳ್ತವೆ, ಅದರಲ್ಲಿ ಡೌಟೇ ಇಲ್ಲ. ನೀವು ಲಾಂಗ್ ಟರ್ಮ್ಗೋಸ್ಕರ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ 20, 30, 40% ಬಿದ್ರು ತಲೆ ಕೆಡಿಸ್ಕೊಳ್ಬಾರ್ದು. ಯಾಕೆಂತಂದ್ರೆ ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿರ್ತೀರಿ ನೀವು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬೇಕು ಅಂದ್ರೆ. ಇನ್ ಕೇಸ್ ನೀವು ಸ್ಟಡಿ ಮಾಡ್ದೇನೆ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ನೀವು ಖಂಡಿತ ತಪ್ಪು ಮಾಡಿದ್ದೀರಿ ಅಂತಾನೆ ಅರ್ಥ. ನೀವು ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿದ್ದೀರಿ ಅಂತಂದ್ರೆ ನೀವು ಹೆದರ್ಕೊಳ್ಳೋದಿಲ್ಲ. So company point of view ನಲ್ಲಿ ನೋಡಿದ್ರೆ ಖಂಡಿತ ಫ್ಯೂಚರ್ ಇರುವಂತಹ ಕಂಪನಿ. ಯಾಕೆ ಫ್ಯೂಚರ್ ಇದೆ ಅಂತಂದ್ರೆ ಈ ಕಂಪನಿಯ ಹೆಸರಲ್ಲೇ ಇದೆ, ರಿನ್ಯೂವಬಲ್ ಎನರ್ಜಿ ಅಂತ. ಇದೇ ಫ್ಯೂಚರ್. ಸೊ ನೀವು ಫ್ಯೂಚರ್ ಅನ್ನ ನೋಡಿ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ಈ ಒಂದ್ ತಿಂಗಳಲ್ಲಿ ಬಂದಿರುವಂತ, ಅದರಲ್ಲೂ ರ್ಯಾಲಿಯ ನಂತರ ಬಂದಿರುವಂತ 18-20%ಗೆ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಖಂಡಿತ ಇಲ್ಲ, ತಲೆ ಕೆಡಿಸ್ಕೊಳ್ಳಬಾರ್ದು. ಹಾಗೆ ಈ ಡೌನ್ ಫಾಲ್ ಎಲ್ಲಿವರೆಗೂ ಹೋಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ಬೇರೆ ಯಾರಿಗಾದ್ರೂ ಗೊತ್ತೇನೋ ನನಗಂತೂ ಗೊತ್ತಿಲ್ಲ. ಸೊ ನನಗೆ ಗೊತ್ತಿರೋದೊಂದೇ, ಕಂಪನಿಯ ಫ್ಯೂಚರ್ ಚೆನ್ನಾಗಿದೆ ಅನ್ನೋಂಥ ನನಗೆ ನಂಬಿಕೆ ಇದ್ರೆ ಖಂಡಿತ ಸ್ಟಾಕ್ ಅನ್ನ ನಾನು 20ಲ್ಲ 30ಲ್ಲ 40ಲ್ಲ 50% ಬಿದ್ದರೂ ಮಾರೋದಿಲ್ಲ. ಬೇಕಿದ್ರೆ ಹೊಸದಾಗಿ ಬೈ ಮಾಡ್ತೀನಿ ಅಥವಾ ನನ್ನ ಹತ್ರ ಇದ್ರೆ ಆಡ್ ಮಾಡ್ತೀನಿ. ಯಾಕೆಂದ್ರೆ ಕಂಪನಿ ಬಗ್ಗೆ ನನಗೆ ನಂಬಿಕೆ ಇರುತ್ತೆ ಆಗ. ಸೊ ಇಲ್ಲ ನಾನು ಜಸ್ಟ್ ಈ ರೀತಿ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಿದ್ದೀನಿ ಅಂತಂದ್ರೆ ಖಂಡಿತ ನಾನು ಯಾವುದೇ ಫಂಡಮೆಂಟಲ್ಸ್ ನೋಡಿರೋದಿಲ್ಲ ಆಗ. ಅಬ್ವಿಯಸ್ಲಿ 5% ಬಿದ್ರೆ ಸಾಕು, ಮನ್ಸಲ್ಲಿ ತಳಮಳ ಶುರುವಾಗುತ್ತೆ. ಸೊ ನೀವು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದ್ರೆ, ಲಾಂಗ್ ಟರ್ಮ್ ಅಂತಂದ್ರೆ 6 ತಿಂಗಳು 1 ವರ್ಷ ಅಲ್ಲ, 5 ವರ್ಷ, 10 ವರ್ಷ, 15 ವರ್ಷ, ಈ ರೀತಿ ಮಿನಿಮಮ್ 5 ವರ್ಷ ಅಂತ ಹೇಳ್ತೀನಿ ಲಾಂಗ್ ಟರ್ಮ್ ಅಂದ್ರೆ ನಾನು. ಸೊ ನೀವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡಿದೀರಿ ಅಂತಂದ್ರೆ ತಲೆ ಕೆಡಿಸ್ಕೊಳ್ಬೇಡಿ. ಬೀಳ್ತಾ ನಿಮ್ಮ ಹತ್ರ ದುಡ್ಡಿದ್ರೆ ಆಡ್ ಮಾಡಿ, ಇಲ್ಲ ವೆಯ್ಟ್ ಮಾಡಿ ಅಷ್ಟೇ. ಇಲ್ಲ ನೀವು ಶಾರ್ಟ್ ಟರ್ಮ್ಗೆ ಜಸ್ಟ್ IPOಗೆ ಅಪ್ಲೈ ಮಾಡಿದ್ದೆ, ಅದರ ನಂತರ ರ್ಯಾಲಿ ಬಂತು ಹೋಲ್ಡ್ ಮಾಡಿದೆ ಅಂತಂದ್ರೆ ಖಂಡಿತ ನೀವು ಎಕ್ಸಿಟ್ ಆಗ್ಬೋದು ಯಾವಾಗ ಬೇಕಾದ್ರೂ, ಇವಾಗ್ಲೂ ಕೂಡ ಅದು ನಿಮ್ಗೆ ಬಿಟ್ಟದ್ದು. ಬಟ್ ನಿಮ್ಗೆ ಕ್ಲಾರಿಟಿ ಇರಬೇಕು, ನಾನು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದ್ದೀನ, ಶಾರ್ಟ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದ್ದೀನ ಅಂತ. ಅದಿಲ್ಲ ಅಂತಂದ್ರೆ ಖಂಡಿತ ಮಾರ್ಕೆಟಲ್ಲಿ ನಾವು ಗಳಿಸೋದಕ್ಕಿಂತ ಕಳ್ಕೊಳ್ಳೋದು ಜಾಸ್ತಿ ಆಗಿರುತ್ತೆ. ಸೊ ಹಾಗಾಗಿ ಕ್ಲಾರಿಟಿ ತುಂಬಾನೇ ಇಂಪಾರ್ಟೆಂಟ್. ಸೊ ಅದನ್ನ ಡಿಸೈಡ್ ಮಾಡ್ಕೊಳ್ಳಿ, ಲಾಂಗ್ ಟರ್ಮ್ ಶಾರ್ಟ್ ಟರ್ಮ್ ಅಂತ. ಶಾರ್ಟ್ ಟರ್ಮಸ್ ಆದ್ರೆ ನಿಮ್ಗೆ ಏನ್ ಅನ್ಸುತ್ತೆ, ಸ್ಟಾಕ್ ಬೀಳ್ತಾ ಇದೆ ಇನ್ನೂ ಕೆಳಗಡೆ ಹೋಗುತ್ತೆ ಅನ್ಸಿದ್ರೆ ಎಕ್ಸಿಟ್ ಆಗಿ, ಇಲ್ಲ ಮೇಲ್ಗಡೆ ಹೋಗುತ್ತೆ ಅಂದ್ರೆ ಹೋಲ್ಡ್ ಮಾಡಿ. ಬಟ್ ಪ್ಯೂರ್ಲಿ ನಿಮ್ಮ ಡಿಸಿಷನ್ ಆಗಿರ್ಬೇಕು, ಬೇರೆಯವರನ್ನ ಕೇಳಿ ಡಿಸಿಷನ್ ಅನ್ನ ತಗೊಳ್ರೆ ಖಂಡಿತ ಅದರಿಂದ ಬೆನಿಫಿಟ್ಗಿಂತ ಡಿಸ್ಅಡ್ವಾಂಟೇಜಸ್ ಜಾಸ್ತಿ ಇರುತ್ತೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ NTPC. NTPC ನಲ್ಲಿ ಇವತ್ತು 3% ರ್ಯಾಲಿ ಕಂಡು ಬಂದಿದೆ. ಜೊತೆಗೆ ಕಂಪನಿ ಬಗ್ಗೆ ಒಂದು ಅಪ್ಡೇಟ್ ಕೂಡ ಬಂದಿದೆ. ಮುಂದಿನ 1ರಿಂದ 2 ವರ್ಷದಲ್ಲಿ ಕಂಪನಿ ತನ್ನ ರಿನ್ಯೂವಬಲ್ ಎನರ್ಜಿ ಆರ್ಮ್ ಅನ್ನ ಡಿಮರ್ಜ್ ಮಾಡಿ ಹೊಸ ಎಂಟಿಟಿಯನ್ನಾಗಿ ಮಾಡುವಂತ ನಿರ್ಧಾರವನ್ನು ತಗೊಂಡಿದೆ ಅಂತ. ಇದು ಮುಂದಿನ 1ರಿಂದ 2 ವರ್ಷಗಳಲ್ಲಿ, ನಾಳೆ ನಾಡಿದ್ದು ಆಗೋದಲ್ಲ. ಸೊ ಮೇ ಬಿ ಅದು ಕೂಡ ಕಾರಣ ಆಗಿರುವುದು ಈ ಸ್ಟಾಕ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ. ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಸೆಂಟಿಮೆಂಟ್ ಚೆನ್ನಾಗಿತ್ತು. ಸೊ ಹಾಗಾಗಿ ಆ ನ್ಯೂಸ್ ಇಂದ ಪಾಸಿಟಿವ್ ಆಯ್ತು ಅಥವಾ ಬೇರೆ ನ್ಯೂಸ್ ಇಂದ ಪಾಸಿಟಿವ್ ಆಯ್ತಾ ಗೊತ್ತಿಲ್ಲ, ಒಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದು ಕೂಡ ಒಂದು ಸರ್ಕಾರಿ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. 3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಲಾಸ್ಟ್ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 159%, ಪರವಾಗಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಎಸ್ಪೆಷಲಿ 2023 ನಲ್ಲಂತೂ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಅದನ್ನ ಒನ್ ಇಯರ್ ಅಲ್ಲಿ ನೋಡಿದ್ರೆ ಅರ್ಥ ಮಾಡ್ಕೊಳ್ಬಹುದು, 89% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಎಸ್ಪೆಷಲಿ PSU ಕಂಪನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದಾವೆ, ಜೊತೆಗೆ ಡಿವಿಡೆಂಡ್ ಕೂಡ ಚೆನ್ನಾಗಿ ಸಿಗುತ್ತೆ ಇಂಥ ಕಂಪನಿಗಳಲ್ಲಿ. ಸ್ಟಡಿ ಮಾಡ್ಬೋದು. ನಿಮ್ಮ ವಿಷನ್ ಕ್ಲಿಯರ್ ಇರಲಿ, ನಾನು ಹೋಗ್ಬೇಕಾ ಬೇಡವಾ ಅನ್ನೋದು. ಜಸ್ಟ್ ರಿಟರ್ನ್ ಅನ್ನ ನೋಡಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. 89% ರ್ಯಾಲಿ ಬಂದಿದೆ ಅಂದ್ರೆ ನೆಕ್ಸ್ಟ್ ಇಯರ್ 89 ಸಿಗುತ್ತೆ ಅಂತ ಏನಲ್ಲ, 89ಕ್ಕಿಂತ ಜಾಸ್ತಿನೂ ಸಿಗ್ಬೋದು, ಕಡಿಮೆನೂ ಅಥವಾ ನೆಗೆಟಿವ್ ಕೂಡ ಹೋಗ್ಬೋದು. ಸೊ ಎಲ್ಲ ರಿಸ್ಕ್ ಅಂಡ್ ರಿವಾರ್ಡ್ ಅನ್ನು ಅರ್ಥ ಮಾಡ್ಕೊಂಡು ಡಿಸಿಷನ್ ಅನ್ನು ತಗೊಳ್ಬೇಕಾಗುತ್ತೆ. ನೆಕ್ಸ್ಟ್ ಸೋನಾ BLW precision ಇವತ್ತು 3% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಎಸ್ಪೆಷಲಿ ನೋಡಬಹುದು, ಮಧ್ಯಾಹ್ನದ ನಂತರ ಸಡನ್ ಸ್ಪೈಕ್ ಕೂಡ ಕಂಡು ಬಂದಿದೆ. ಇದಕ್ಕೆ ಒಂದು ನ್ಯೂಸ್ ಕಾರಣ. ಇದು ಜಸ್ಟ್ ಸ್ಪೆಕ್ಯುಲೇಷನ್, ಯಾವುದೇ ಕನ್ಫರ್ಮೇಶನ್ ಇನ್ನೂ ಇಲ್ಲ. ಏನಂತಂದ್ರೆ ಟೆಸ್ಲಾ ಭಾರತದಲ್ಲಿ ತನ್ನ ಪ್ಲಾಂಟ್ ಅನ್ನ ಸ್ಥಾಪನೆ ಮಾಡುತ್ತೆ ಅನ್ನೋದು. ಸೊ ಟೆಸ್ಲಾ ಪ್ಲಾಂಟ್ ಸ್ಥಾಪನೆ ಮಾಡೋದಕ್ಕೂ ಸೋನಾ BLW precision ಅಲ್ಲಿ ರ್ಯಾಲಿ ಬರೋದಕ್ಕೂ ಕಾರಣ ಏನು?
ಅದಕ್ಕೆ ಕಾರಣ ಇದೆ, ಅದನ್ನ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈಗ ಗುಜರಾತ್ ಅಲ್ಲಿ ನಡೆಯುವ ವೈಬ್ರೆಂಟ್ ಗುಜರಾತ್ ಸಮ್ಮಿಟ್ ಅಲ್ಲಿ ಟೆಸ್ಲಾ ತನ್ನ ಪ್ಲಾಂಟ್ ಅನ್ನ ಸ್ಥಾಪನೆ ಮಾಡೋದ್ರ ಬಗ್ಗೆ ಅನೌನ್ಸ್ಮೆಂಟ್ ಅನ್ನ ಮಾಡಬಹುದು ಎಲಾನ್ ಮಸ್ಕ್ ಅಂಡ್ ನರೇಂದ್ರ ಮೋದಿ ಅವರು ಅನ್ನುವಂತ ನ್ಯೂಸ್ ಬಂದಿದೆ. ಇದು ಜಸ್ಟ್ ಸ್ಪೆಕ್ಯುಲೇಷನ್, ಇದು ನಿಜ ಆಗುತ್ತೋ ಸುಳ್ಳಾಗುತ್ತೋ ಗೊತ್ತಿಲ್ಲ. ಅದನ್ನ ಮುಂದಿನ ದಿನಗಳಲ್ಲಿ ನಾವು ನೋಡ್ಲಿಕ್ಕೆ ಸಿಗಬಹುದು. ಹಾಗಾದ್ರೆ ಇದರಲ್ಲಿ ರ್ಯಾಲಿ ಬರ್ಲಿಕ್ಕೆ ಕಾರಣ ಕಂಪನಿ ಜೊತೆ ಕೆಲವೊಂದು ಒಪ್ಪಂದಗಳಿದಾವೆ. ಅಂದ್ರೆ ಕೆಲವೊಂದು ಸ್ಪೇರ್ ಪಾರ್ಟ್ಸ್ ಅನ್ನ ಈ ಕಂಪನಿ ಪ್ರೊವೈಡ್ ಮಾಡುತ್ತೆ ಅನ್ನೋ ನ್ಯೂಸ್ ಗಳಿದಾವೆ. ಈ ಹಿಂದೆ ಒಂದು ಅಪ್ಡೇಟ್ ಕೂಡ ಬಂದಿತ್ತು, ಮೇ ಬಿ ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಅಂದ್ಕೊಳ್ತೀನಿ. ಮಿನಿಸ್ಟರ್ ಹೇಳಿದ್ರು ನಮ್ಮ ಭಾರತದಿಂದ ಟೆಸ್ಲಾಗೆ ಸ್ಪೇರ್ ಪಾರ್ಟ್ಸ್ ಹೋಗುತ್ತೆ ಅಂತ, ಸೆಂಟ್ರಲ್ ಮಿನಿಸ್ಟರ್. ಸೊ ಅಂತ ಸಮಯದಲ್ಲೂ ಕೂಡ ಈ ಸ್ಟಾಕ್ ಅಲ್ಲಿ ರ್ಯಾಲಿ ಕಂಡು ಬಂದಿತ್ತು. ಹಾಗಾಗಿ ಅದೇ ರೀತಿಯ ಪರ್ಫಾರ್ಮೆನ್ಸ್ ಈಗಲೂ ಕೂಡ ಕಂಡು ಬಂದಿದೆ. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಅಪ್ಡೇಟ್ ಗಳು ಬರ್ತವೆ ಅಂತ. ಇನ್ ಕೇಸ್ ಟೆಸ್ಲಾ ಇಲ್ಲೇನಾದ್ರೂ ತನ್ನ ಪ್ಲಾಂಟ್ ಅನ್ನ ಸ್ಥಾಪನೆ ಮಾಡೋದಾದ್ರೆ ಖಂಡಿತ ನಮ್ಮ ಇಂಡಿಯಾಗೂ ಬೆನಿಫಿಟ್ ಇರುತ್ತೆ, ಜಾಬ್ ಕ್ರಿಯೇಷನ್ ಆಗುತ್ತೆ, ಜೊತೆಗೆ ಇಲ್ಲಿಂದ ಎಕ್ಸ್ಪೋರ್ಟ್ ಆಗೋದ್ರಿಂದ ಫಾರೆಕ್ಸ್ ಬೆನಿಫಿಟ್ ಕೂಡ ಸಿಗುತ್ತೆ. ಇವೆಲ್ಲ ಮನಸ್ಸಲ್ಲಿ ಇಟ್ಕೊಂಡೆ ಸರ್ಕಾರ ಟೆಸ್ಲಾಗೆ ಈ ಕಂಡೀಷನ್ ಅನ್ನ ಹಾಕ್ತಿರೋದು. ಸೊ ನೋಡೋಣ ಅದು ಎಷ್ಟು ಮಟ್ಟಿಗೆ ನಿಜ ಆಗುತ್ತೆ ಅಂತ. ನೆಕ್ಸ್ಟ್ ಮಾನ್ ಇಂಡಸ್ಟ್ರೀಸ್ ಇವತ್ತು ನೋಡಬಹುದು 6% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, 1600 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಈ ರೀತಿ ರ್ಯಾಲಿ ಬರ್ಲಿಕ್ಕೆ ಕಾರಣ ಇಲ್ಲಿ ನೋಡಬಹುದು, Maan Industries shares rally 7% after pipes are tested safe for hydrogen transport. ಅಂದ್ರೆ ಹೈಡ್ರೋಜನ್ ಟ್ರಾನ್ಸ್ಪೋರ್ಟ್ ಮಾಡುವಂತ ಪೈಪ್ಸ್ ಅನ್ನ ಸಕ್ಸಸ್ಫುಲಿ ಟೆಸ್ಟ್ ಮಾಡಿದೆ, ಅದರಲ್ಲಿ ಸೇಫ್ ಅನ್ನುವಂತ ರಿಸಲ್ಟ್ ಕೂಡ ಬಂದಿದೆ. ಸೊ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ನ್ಯೂಸ್ ಬಂದ ತಕ್ಷಣ ನೋಡಬಹುದು ಈ ರೀತಿ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಹೈಡ್ರೋಜನ್ ಕೂಡ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ಳುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಯಾಕಂದ್ರೆ ಹೈಡ್ರೋಜನ್ ಇಂದ ಸಾಕಷ್ಟು ಬೆನಿಫಿಟ್ಸ್ ಇದಾವೆ, ಹಸಿರು ಮನೆ ಪರಿಣಾಮ ಉಂಟಾಗಲ್ಲ ಅನ್ನೋದೊಂದು. ಸೊ ಹಾಗಾಗಿ ಫ್ಯೂಚರ್ ನ ಅನಿಲ ಅಂತ ಬಿಂಬಿಸ್ತಿದ್ದಾರೆ. ಸೊ ಆ ಕಾರಣಕ್ಕಾಗಿ ಈ ನ್ಯೂಸ್ ಬಂದ ಮೇಲೆ ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಇದು ಹೈಡ್ರೋಜನ್ ಅನಿಲ ಉತ್ಪಾದನೆ ಮಾಡುವಂತಹ ಕಂಪನಿ ಅಲ್ಲ, ಅದನ್ನ ಸಾಗಾಟ ಮಾಡ್ಲಿಕ್ಕೆ ಪೈಪ್ಸ್ ಅದನ್ನ ಮುಂದಿನ ದಿನಗಳಲ್ಲಿ ಒದಗಿಸಬಹುದು. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.